ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ಮತಗಳ್ಳತನ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ನಾಳೆಯಿಂದ ರಾಜ್ಯಾದ್ಯಂತ ಮತ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಎಂಎಲ್ಸಿ ಮಂಜುನಾಥ್ ಭಂಡಾರಿ ತಿಳಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಂಜುನಾಥ್ ಭಂಡಾರಿ, ಇಡೀ ದೇಶದಲ್ಲಿ ವೋಟ್ ಚೋರಿ ಮೂಲಕ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇದೆ. ಹರಿಯಾಣ, ಮಹಾರಾಷ್ಟ್ರದಲ್ಲಿ ಮತಗಳುವು ಆಗಿರುವುದು ಇತ್ತೀಚೆಗೆ ಮತ್ತೆ ಬೆಳಕಿಗೆ ಬಂದಿದೆ. ಮತಗಳುವಿನಿಂದ ಎಂಟು ಕ್ಷೇತ್ರ ಲಾಸ್ ಆಗಿದೆ. ಕೆಲವು ಕಡೆ ಕಾಂಗ್ರೆಸ್ ಪಕ್ಷದ ಮತ ಡಿಲೀಟ್ ಮಾಡಲಾಗಿದೆ. ಮತ ಗುರುತಿನ ಪತ್ರ ಅದಲು ಬದಲು ಮಾಡಿರುವುದು ಪ್ರಪ್ರಥಮ ಬೆಂಗಳೂರಿನಲ್ಲಿ ಪತ್ತೆಯಾಗಿತ್ತು. ವ್ಯವಸ್ಥಿತವಾಗಿ ವೋಟ್ ಚೋರಿ ಮಾಡಲು ಆಯೋಗವೇ ಸಾಥ್ ನೀಡ್ತಾ ಇದೆ. ಈ ಬಗ್ಗೆ ದೂರನ್ನ ರಾಷ್ಟ್ರಪತಿಗಳಿಗೆ ನೀಡಿ ಗಮನ ಸೆಳೆಯಲಾಗ್ತಾ ಇದೆ. ಮತಗಳ್ಳತನ ಜಾಗೃತಿ ಆರಂಭ ಮಾಡಿ ನಾಳೆಗೆ ಒಂದು ವರ್ಷ ಪೂರೈಸಲಿದೆ. ಜಾಗೃತಿ ಬಗ್ಗೆ ಸಹಿ ಸಂಗ್ರಹ ಅಭಿಯಾನ ನಡೆಸಿ ಒಂದು ಕೋಟಿಗೂ ಹೆಚ್ಚು ಸಹಿ ಸಂಗ್ರಹವಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಐವತ್ತು ಲಕ್ಷ ಜನರು ಅಭಿಯಾನದ ಪರವಾಗಿ ಸಹಿ ಮಾಡಿದ್ದಾರೆ. ಮತಗಳುವು ಸಹಕಾರ ನೀಡುವ ಅಧಿಕಾರಿಗಳು ಗದ್ದುಗೆ ಬಿಡಿ ಎಂದು ಎಂಎಲ್ಸಿ ಮಂಜುನಾಥ್ ಭಂಡಾರಿ ತಿಳಿಸಿದರು.
ಮುಖ್ಯ ವಿಷಯ ತಮಗೆಲ್ಲ ಗೊತ್ತಿದ್ದ ಹಾಗೆ ನಾಳೆಗೆ ಅಂತ ಹೇಳಿದ್ರೆ ಒಂದು ವರ್ಷದ ಹಿಂದೆ ಈ ಮತಗಳ್ಳತನದ ಬಗ್ಗೆ ಸಾರ್ವಜನಿಕವಾಗಿ ಒಂದು ಅರಿವನ್ನು ಮೂಡಿಸಬೇಕು ಅಂಥೇಳಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ತೆಗೆದುಕೊಂಡಿದ್ದರು. ನಾಳೆಗೆ ಅದು ಒಂದು ವರ್ಷ ಆಗುತ್ತೆ. ಈ ದೇಶದ ಎಲ್ಲ ರಾಜಧಾನಿಗಳಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಾಳೆ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ನಂತರ ಹನ್ನೊಂದನೇ ತಾರೀಕಿಗೆ ನಾವು ಸಹಿ ಸಂಗ್ರಹಣೆಯನ್ನು ಮಾಡಬೇಕು. ಸುಮಾರು ಐದು ಕೋಟಿ ಜನರು ಈ ವೋಟ್ ಚೋರಿಯ ಬಗ್ಗೆ ಒಂದು ಸಹಿ ಸಂಗ್ರಹಣೆ ಮಾಡಬೇಕು ಅಂಥೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಒಂದು ನಿರ್ದಿಷ್ಟವಾದಂಥ ಒಂದು ಸೂಚನೆ ನಮಗಿತ್ತು. ಅದೇ ರೀತಿ ಕರ್ನಾಟಕದಿಂದ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಒಂದು ಮತದ ಸಹಿ ಸಂಗ್ರಹಣೆಯನ್ನು ಮಾಡಿ ಅದನ್ನು ಕೊಡುವ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದರು.
ನಮಗೆ ಇತ್ತೀಚೆಗೆ ಗೊತ್ತಾಗಿದ್ದೇನಂತ ಹೇಳಿದ್ರೆ, ಅವರು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಬಿಟ್ಟು ಈ ಪ್ರಜಾಪ್ರಭುತ್ವದಲ್ಲಿ ಶಾಸಕರನ್ನ ಯಾಕೆ ಮತನ ಯಾಕೆ ಕಳ್ತನ ಮಾಡಬಾರ್ದು ಅನ್ನೋದನ್ನು ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇಡೀ ಪ್ರಪಂಚದ ಮುಂದೆ ಸುಮಾರು ಹಲವಾರು ವೇದಿಕೆಗಳಲ್ಲಿ ಇವತ್ತು ಸ್ಪಷ್ಟೀಕರಣ, ಒಂದು ಸ್ಪಷ್ಟದ ಚಿತ್ರಣವನ್ನು ಕೊಟ್ಟಿದ್ದಾರೆ. ಯಾವ ಯಾವ ರೀತಿ ಮತಗಳ್ಳತನ ಆಗ್ತಾ ಇದೆ, ಇದೇ ರೀತಿ ಹರಿಯಾಣದಲ್ಲಿ ಯಾವ ರೀತಿ ಆಯಿತು, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆಯಿತು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಆಯಿತು ಅನ್ನೋದನ್ನು ಒಂದು ಸಂಪೂರ್ಣವಾದ ಚಿತ್ರಣವನ್ನು ಇವತ್ತು ಇಡೀ ಪ್ರಪಂಚದ ಮುಂದೆ ಅವರು ಬಿಚ್ಚಿಟ್ಟಿದ್ದಾರೆ. ಅವರು ಯಾವ ರೀತಿ ಮತಗಳ್ತನ ಮಾಡ್ತಾ ಇದ್ದಾರೆ. ಈಗ ಹರಿಯಾಣದಲ್ಲಿ ನಾವು ಸೋತದಂಥದ್ದನ್ನು ನಮಗೆಲ್ಲರಿಗೊಂದು ಸಂಶಯ ಇತ್ತು. ಯಾಕೆಂತೇಳಿದ್ರೆ ಹರಿಯಾಣದಲ್ಲಿ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ಅವರ ಪ್ರಿಡಿಕ್ಷನ್ ಏನಿತ್ತಪ್ಪ ಅಂತ ಹೇಳಿದ್ರೆ, ಕೆಲವರು ಪ್ರಿಡಿಕ್ಷನ್ ಸಂಸ್ಥೆಗಳು ಅವರು ಹತ್ತು ಹನ್ನೆರಡು ಬರ್ಬೋದು ಅಂತ ಇತ್ತು. ಆದರೆ ಅಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಗಳ ಮತಗಳ್ಳತನದಿಂದಾಗಿ ಇವತ್ತು ನಾವು ಅಧಿಕಾರವನ್ನು ಕಳೆದುಕೊಳ್ಬೇಕಾಯಿತು. ಅದರಲ್ಲೂ ಸುಮಾರು ಎಂಟು ಕ್ಷೇತ್ರದಲ್ಲಿ ಕೇವಲ ಎರಡು ಸಾವಿರ ಮತಗಳ ಅಂತರ ಟೋಟಲ್ ನಾವು ಮಾಡಿದಾಗ ಆದ್ದರಿಂದ ನಾವು ಅಧಿಕಾರ ಕಳೆದುಕೊಳ್ಬೇಕಾಯಿತು. ಅದಕ್ಕೆ ನಮ್ಮದು ಅಭಿಯಾನ ಏನಂತ ಹೇಳಿದ್ರೆ, ನೀವು ಏನು ಮತಗಳ್ಳತನದಿಂದ ಅಧಿಕಾರವನ್ನು ಹಿಡಿದಿದ್ದೀರಲ್ಲ, ನೀವು ಗದ್ದಿಗೆಯನ್ನು ಬಿಡಿ ಅನ್ನೋ ಒಂದು ಸ್ಲೋಗನ್ನ ಮೇಲೆಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾವು ಸುಮಾರು ಒಂದು ಕೋಟಿ ಹನ್ನೊಂದು ಲಕ್ಷ ಮತದ ನಮ್ಮ ಏನು ಸಹಿ ಸಂಗ್ರಹಣೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತೆಲ್ಲರೂ ನಾವು ನಾಳ್ದು ಎ I C ಸಿಗೆ ಹನ್ನೊಂದನೇ ತಾರೀಕಿಗೆ ಕೊಡ್ತಾ ಇರೋದು. ಹನ್ನೊಂದನೇ ತಾರೀಕಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಂದು ನಾಯಕರುಗಳ ಜೊತೆ ಒಂದು ಕಾರ್ಯಕ್ರಮ ಇಟ್ಕೊಂಡು ಮತ್ತು ಮುಂದಿನ ದಿನಗಳಲ್ಲಿ ಸುಮಾರು ಐದು ಕೋಟಿ ಸಹಿ ಸಂಗ್ರಹಣೆಯನ್ನು ಮಾಡಿ ರಾಷ್ಟ್ರಪತಿಗಳಿಗೆ ಇದನ್ನು ಕೊಡಬೇಕು ಅನ್ನೋದು ಒಂದು ಮೂಲ ಕಾರಣವನ್ನು ಇಟ್ಕೊಂಡಿದ್ದಾರೆ. ಅದು ದಿನಾಂಕವನ್ನು ಎಲ್ಲ ಸಹಿ ಸಂಗ್ರಹಣೆ ಆದ ಮೇಲೆ ರಾಷ್ಟ್ರಪತಿಗಳಿಗೆ ಏನು ನಾವೇನು ಒಂದು ಟ್ರಂಕ್ಗಳ ಮೂಲಕ ಎಲ್ಲದನ್ನು ಮಾಡಿ ಅವ್ರಿಗೆ ಕೊಡಬೇಕು, ಅವರ ಗಮನವನ್ನು ಸೆಳಿಬೇಕು ಅನ್ನೋದನ್ನು ನಾವು ಮಾಡ್ತಾ ಇದ್ದೀವಿ.